ಆತ್ಮೀಯರೇ, ನಮಸ್ಕಾರ. ಇತ್ತೀಚಿನ ವರ್ಷಗಳಲ್ಲಿ, ಇನ್ನೂ ಸ್ಪಷ್ಟವಾಗಿ ಹೇಳೋದಾದರೆ ಕಳೆದ 10 ವರ್ಷಗಳಲ್ಲಿ ಭಾರತವು ಅನಿರೀಕ್ಷಿತ ಘಟನೆಗಳಿಗೆ ಸಾಕ್ಷಿಯಾಗ್ತಿದೆ. ಅದಕ್ಕೆ ಒಂದು ಉದಾಹರಣೆ, ಇತ್ತೀಚೆಗೆ ತಾರೀಕು 11ರಂದು ಮಾನ್ಯ ಪ್ರಧಾನಮಂತ್ರಿಗಳು ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರು ಡಿ.ವೈ. ಚಂದ್ರಚೂಡ್ ಅವರ ನಿವಾಸಕ್ಕೆ ತೆರಳಿ ಗಣೇಶ ಚತುರ್ಥಿಯ ಸಂದರ್ಭದಲ್ಲಿ ಪೂಜೆಯನ್ನು ನೆರವೇರಿಸಿದ್ದನ್ನು ನೀವು ಪತ್ರಿಕೆಗಳಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ನೋಡಿರಬಹುದು. ಅದರ ಬಗ್ಗೆ ಪತ್ರಕರ್ತರು, ಸಾರ್ವಜನಿಕರು, ನಿವೃತ್ತ ನ್ಯಾಯಾಧೀಶರು ಸಹ ಇದರ ಬಗ್ಗೆ ತಮ್ಮ ಆತಂಕ, ಕಾಳಜಿಯನ್ನು ವ್ಯಕ್ತಪಡಿಸಿದ್ದಾರೆ. ಗಣೇಶ ಚತುರ್ಥಿ ಅಂತ ಒಂದು ಖಾಸಗಿ ಪೂಜೆ ಪುನಸ್ಕಾರದ ಸಂದರ್ಭವನ್ನು ಪ್ರಜಾಪ್ರಭುತ್ವ ದೇಶದ ಪ್ರಧಾನಿಯೋರ್ವರು ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರ ಮನೆಗೆ ತೆರಳಿ ಪೂಜೆ ಕಾರ್ಯದಲ್ಲಿ ಭಾಗವಹಿಸಬಹುದೇ ಎಂಬ ಪ್ರಶ್ನೆ ಎಲ್ಲರನ್ನೂ ಚರ್ಚೆಗೆ ಆಹ್ವಾನಿಸಿದೆ. ಇದಕ್ಕೆ ನಾವು ಒಂದು, ಈ ಘಟನೆಗೆ ಒಂದು ಹಿನ್ನೆಲೆ ಇದೆ. ಆ ಹಿನ್ನೆಲೆಯಲ್ಲಿ ನಾವು ಇದನ್ನು ಗ್ರಹಿಸಬೇಕಾಗತ್ತೆ ಅಂತ ನನಗಾದರೂ ಅನಿಸುತ್ತೆ. 2014ರಲ್ಲಿ ಬಿಜೆಪಿ ಸರ್ಕಾರ ಕೇಂದ್ರ ಸರ್ಕಾರದ ತನ್ನ ಅಧಿಕಾರವನ್ನು ಸ್ಥಾಪಿಸಿತು. ಮಾನ್ಯ ಪ್ರಧಾನಮಂತ್ರಿಗಳಾಗಿ ನರೇಂದ್ರ ಮೋದಿಯವರು ಅಧಿಕಾರವನ್ನು ನಡೆಸಿಕೊಂಡು ಬಂದಿದ್ದಾರೆ. ಇಲ್ಲಿ ನಾನು ಸ್ಪೆಸಿಫಿಕ್ ಆಗಿ 2014 ಆ ಹಿನ್ನೆಲೆಯಲ್ಲಿ ಇದನ್ನು ಗ್ರಹಿಸಬೇಕು ಅಂತ ನನಗೆ ಅನಿಸಿದೆ ಅಂತ ಹೇಗೆ ಹೇಳ್ತಾ ಇದ್ದೀನಿ ಅಂತಂದರೆ, ಕೆಲವರು ಪ್ರಶ್ನೆ ಮಾಡ್ಬೋದು ನನಗೆ, ಯಾಕೆ ಹಿಂದೆ ಕಾಂಗ್ರೆಸ್ ಅಧಿಕಾರದಲ್ಲಿದ್ದಾಗ ಯಾವುದೇ ಪ್ರಧಾನಿ ಇರ್ಬೋದು, ಇಂದಿರಾ ಗಾಂಧಿ ಸಹಿತ ಈ ಥರ ಒಂದು ನ್ಯಾಯಾಧೀಶರುಗಳು ಶಾಸಕಾಂಗದ ಪ್ರಮುಖರೊಂದಿಗೆ ಭಾಗವಹಿಸಿದ್ದಿಲ್ಲವೇ? ಅದಕ್ಕೆ ಕೆಲವಾರು ಉದಾಹರಣೆಗಳನ್ನು ಕೆಲವರು ಕೊಡ್ತಾರೆ. ಮುಖ್ಯವಾಗಿ ಇಂದಿರಾ ಗಾಂಧಿ ಕಾಲದಲ್ಲಿ ಮತ್ತು ಮನಮೋಹನ್ ಸಿಂಗ್ ಅವರ ಒಂದು ಕಾಲಘಟ್ಟದಲ್ಲಿ ನಡೆದ ಇಫ್ತಾರ್ ಕೂಟದಲ್ಲಿ ಆಗಿನ ಪ್ರಧಾನಮಂತ್ರಿಯವರಾದ ಮನಮೋಹನ್ ಸಿಂಗ್ ಅವರವರು ಮತ್ತು ಆಗಿನ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ಒಟ್ಟಿಗೆ ಬಂದದ್ದನ್ನು ಅವರು ಸೂಚಿಸುತ್ತಾರೆ. ಈ ಥರನೂ ಆಗಿದೆಯಲ್ವಾ ಅಂತ. ಇಲ್ಲಿ ಒಂದು ಪ್ರಶ್ನೆ ಬರುತ್ತದೆ. ಏಕೆಂದರೆ ಪ್ರತಿ ಈ ಥರ ಒಂದು ವಿವಾದಿತ ಸಂದರ್ಭ ಅಥವಾ ಘಟನೆಗಳು ಅಥವಾ ಹೇಳಿಕೆಗಳನ್ನು ನಾವು ಚರ್ಚಿಸುವಾಗ ಹಿಂದೆ ಅದೇ ರೀತಿ ನಡೆದಿರಬಹುದಾದ ಘಟನೆಗಳನ್ನು ಉಲ್ಲೇಖ ಮಾಡುವುದು, ತನ್ಮೂಲಕ ಆವಾಗ ಏನಾಯಿತು ಅಂತ, ಆವಾಗ ಮತ್ತೆ ಈ ಕಾಲಘಟ್ಟದಲ್ಲಿ ಏನಾಯಿತು ಅಂತ ತಿಳ್ಕೊಳ್ಳೋದು ಒಳ್ಳೆಯದೇ, ಅದು ತಪ್ಪಲ್ಲ. ಆದರೆ ಹಾಗೆ ಚರ್ಚಿಸುವಾಗ ಹಿಂದೆ ನಡೆದ ಘಟನೆಯನ್ನೇ ಮುನ್ನೆಲೆಗೆ ತಂದು ಈ ಹೊತ್ತಿನಲ್ಲಿ ಆದ ಘಟನೆಯನ್ನು ಮರೆಮಾಚುವುದು ಅಥವಾ ಅದನ್ನು ನಗಣ್ಯವೆನಿಸುವುದು ಆಗಲೇಬೇಕಾದ ಚರ್ಚೆ ಹಳ್ಳ ಹಿಡಿಯುವುದಂತೂ ನಿಜ. ಆ ಕಾರಣಕ್ಕಾಗಿ ನಾನು 2014ರಿಂದ ಇತ್ತೀಚೆಗೆ ಇಲ್ಲಿಯವರೆಗೆ ಆದ ಘಟನೆಗಳನ್ನು ನಾನು ಸ್ಮರಿಸುವುದಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಕಾರಣವೂ ಇದೆ. ಹೇಗೆಂದರೆ, ಹಿಂದುತ್ವ ಪ್ರತಿಪಾದಿಸುವ RSS ಪ್ರಣೀತ BJP ಸರ್ಕಾರವು ಕೇಂದ್ರದಲ್ಲಿ ಅಧಿಕಾರ ವಹಿಸಿಕೊಂಡಾಗಿಂದ ತನ್ನ ಅಜೆಂಡಾವನ್ನು, ಅದನ್ನು ನಾವು ಸಾರ್ವಜನಿಕರು ನಮ್ಮ ಮಾತನ್ನೆಲ್ಲ ಹೇಳಬೇಕಾಗಿಲ್ಲ, ಅವರ ಪ್ರಮುಖ ನಾಯಕರು ಮೋದಿ ಯವರು ಸಹಿತ ಹಲವಾರು ಹಲವಾರು ನಾಯಕರುಗಳು, ಉಪನಾಯಕರುಗಳು ಮತ್ತು ಕಾರ್ಯಕರ್ತರು ಸಹಿತ ಹೇಳಿದ್ದ ಮಾತೇ ಆಗಿದೆ. ನಾವು ಹಿಂದೂ ರಾಷ್ಟ್ರ ಮಾಡ್ತೀವಿ, ನಾವು ಹಿಂದುತ್ವವನ್ನು ತರ್ತೀವಿ ಅಥವಾ ಮನುಸ್ಮೃತಿನ ಪ್ರತಿಪಾದಿಸ್ತೀವಿ ಅಂತ ಬಹಳಷ್ಟು ಹೇಳಿಕೆಗಳು ಇದ್ದೇ ಇದೆ. ಆ ಹಿನ್ನೆಲೆಯಲ್ಲಿ ನಾನು ಹೇಳಬೇಕಾದ್ದೇನು ಅಂತಂದರೆ, ಆ ಒಂದು ನಿಟ್ಟಿನಲ್ಲಿ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಪ್ರಜಾಪ್ರಭುತ್ವದ ಎರಡು ಪ್ರಮುಖ ಅಂಗಗಳಾದ ಶಾಸಕಾಂಗ ಮತ್ತು ಕಾರ್ಯಾಂಗ ಇವೆರಡರಲ್ಲೂ ನಿಚ್ಚಳವಾಗಿ ಬದಲಾವಣೆ ಆದದ್ದನ್ನು ನಾವು ಗಮನಿಸಿದ್ದೇವೆ. ಶಾಸಕಾಂಗವು ತರುವ ಕಾನೂನುಗಳು, ಅದನ್ನು ಅನುಷ್ಠಾನಗೊಳಿಸುವುದು ಕಾರ್ಯಾಂಗಕ್ಕೆ ಅನಿವಾರ್ಯವಾಗಿರುತ್ತದೆ.
ಶಾಸಕಾಂಗ ಅಥವಾ ಕಾರ್ಯಾಂಗದಲ್ಲಿ ಇರುವವರು ಜನಪರವಾಗಿ ಯೋಚನೆ ಮಾಡಿ ಸಾರ್ವಜನಿಕರ ಹಿತಚಿಂತನೆಯನ್ನು ಯೋಚನೆ ಮಾಡುವವರು ಇದ್ದಿರಬಹುದು. ಆದರೆ ಅಲ್ಲಿ ನಿಜ ಪ್ರಜೆಗಳ ಕಾಳಜಿಗಿಂತ ಹೆಚ್ಚಾಗಿ ಸ್ವಾರ್ಥ, ಸ್ವಹಿತ ಆಲೋಚನೆಗಳು ಬರುವುದು ಸಹಜ. ಏಕೆಂದರೆ ಆಳುವ ಸರ್ಕಾರ ಏನು ಹೇಳುತ್ತೋ ಅದನ್ನು ಅವರು ಅನುಷ್ಠಾನಗೊಳಿಸಬೇಕಾದಂಥ ಪರಿಸ್ಥಿತಿ ಇರುತ್ತೆ. ಹಾಗಾಗಿ ಶಾಸಕಾಂಗ ಮತ್ತು ಕಾರ್ಯಾಂಗದಲ್ಲಿ ಜನರು ನಂಬಿಕೆಯನ್ನು ಕಳೆದುಕೊಂಡು ಬಹಳಷ್ಟು ವರ್ಷಗಳೇ ಆಗಿವೆ. ಆದರೆ ನ್ಯಾಯಾಂಗದಲ್ಲಿ ಇವತ್ತಿನವರೆಗೂ ಪ್ರಜೆಗಳಲ್ಲಿ, ಜನರಲ್ಲಿ ಒಂದು ನಂಬಿಕೆ, ಗೌರವವಿದೆ. ಆದರೆ ಈ ಮೊದಲೇ ನಾನು ಹೇಳಿದಂತೆ ಕಳೆದ ದಶಕದಲ್ಲಿ ಮೋದಿಯವರ ಆಡಳಿತ ಇರುವಾಗ ಬರುತ್ತಿರುವ ನ್ಯಾಯಾಲಯದ ತೀರ್ಪುಗಳು, ನ್ಯಾಯಾಧೀಶರ ಹೇಳಿಕೆಗಳು, ಅವರು ಮಾಡುತ್ತಿರುವ ಟೀಕೆ ಟಿಪ್ಪಣಿಗಳು ಎಲ್ಲೋ ಒಂದೆಡೆ ನ್ಯಾಯಾಂಗ ವ್ಯವಸ್ಥೆಯಲ್ಲೂ ಜನರು ತಮ್ಮ ನಂಬಿಕೆಯನ್ನು ಕಳೆದುಕೊಳ್ಳುತ್ತಾರೋ, ಕಳೆದುಕೊಳ್ಳುವ ಪರಿಸ್ಥಿತಿ ಇದೆ ಎಂದು ಅನುಮಾನ ಬರುವುದು ಸಹಜವಾಗಿದೆ. ನಮ್ಮ ಸಂವಾದವನ್ನು ಮುಂದುವರಿಸಲು ನಾವು ಈಗ ನಾನು ಹೇಳಿದ ಹೇಳಿಕೆಗಳಿಗೆ ಪೂರಕವಾಗಿ ಕೆಲವೊಂದು ಉದಾಹರಣೆಗಳನ್ನು ತೆಗೆದುಕೊಳ್ಳಬಹುದು ಅಥವಾ ನೆನಪಿಸಿಕೊಳ್ಳಬಹುದು. 2018 ಡಿಸೆಂಬರಲ್ಲಿ ಮೇಘಾಲಯ ಹೈಕೋರ್ಟಿನ ನ್ಯಾಯಾಧೀಶರಾದ ಎಸ್.ಆರ್. ಸೇನ್ರವರು ಒಂದು ಹೇಳಿಕೆಯನ್ನು ಕೊಡ್ತಾರೆ. ಅದೇನು ಅಂತ ಹೇಳಿದ್ರೆ, ಸ್ವಾತಂತ್ರ್ಯ ಬಂದಾಗ ಧರ್ಮಾಧಾರಿತವಾಗಿ ಪಾಕಿಸ್ತಾನವು ಮುಸ್ಲಿಂ ರಾಷ್ಟ್ರವಾದಂತೆ ಭಾರತವು ಹಿಂದೂ ರಾಷ್ಟ್ರವೆಂದು ಘೋಷಿಸಬೇಕಾಗಿತ್ತು ಎಂಬ ಹೇಳಿಕೆಯನ್ನು ಕೊಡ್ತಾರೆ. ಅವರು ಮುಂದುವರಿದು ಇನ್ನೊಂದು ಮಾತು ಹೇಳ್ತಾರೆ, ಭಾರತವನ್ನು ಇಸ್ಲಾಮೀಕರಣದಿಂದ ತಡೆಯಲು ಮೋದಿಯವರಿಂದ ಮಾತ್ರ ಸಾಧ್ಯ ಎನ್ನುತ್ತಾರೆ. ಇದು ಬಹಳ ವಿಚಿತ್ರವಾದ ಹೇಳಿಕೆ ಮತ್ತು ಗಂಭೀರವಾದ ಮಾತಿದು. ಏಕೆಂದರೆ ಒಬ್ಬ ನ್ಯಾಯಾಧೀಶರ ಬಾಯಲ್ಲಿ ಈ ಥರ ಮಾತು ಬರ್ತಿದೆ ಅಂತಂದರೆ, ಭಾರತದಲ್ಲಿ ಇಸ್ಲಾಮೀಕರಣ ಯಾವ ಪ್ರಮಾಣದಲ್ಲಿ ಆಗಿದೆ, ಎಷ್ಟು ಹಿಂದೂಗಳು ಮತಾಂತರವಾಗಿದ್ದಾರೆ, ಅದನ್ನಾದರೂ ಅವರು ಹೇಳಬೇಕಾಗಿತ್ತು. ಇರಲಿ, ಮತ್ತೊಂದು ಉದಾಹರಣೆ ನಾವು ನೋಡೋದಾದರೆ, ಅದೇ 2018 ಆಗಸ್ಟ್ ತಿಂಗಳಲ್ಲಿ ಗುಜರಾತಿನ ಹೈಕೋರ್ಟ್ ನ್ಯಾಯಾಧೀಶರಾಗಿದ್ದ ಎಂ.ಆರ್. ಶಾ ಅವರು ಪಾಟ್ನಾ ಹೈಕೋರ್ಟಿನ ಮುಖ್ಯ ನ್ಯಾಯಾಧೀಶರಾಗಿ ಬಡ್ತಿ ಹೊಂದುತ್ತಾರೆ ಮತ್ತು ಅಲ್ಲಿ ಪ್ರಮಾಣ ವಚನ ಸ್ವೀಕರಿಸುವಾಗ ಪ್ರಧಾನಿ ಮೋದಿಯವರು ತಮಗೆ ಮಾದರಿ ಮತ್ತು ಹೀರೋ ಎನ್ನುತ್ತಾರೆ. ಸಹಜ, ಯಾವುದೇ ವ್ಯಕ್ತಿ ಯಾವುದೇ ಯಾರಿಗಾದರೂ ಆಗಲಿ ಮಾದರಿ ಅಥವಾ ಹೀರೋ ಆಗಬಹುದು, ಅದರ ತಪ್ಪೇನಿಲ್ಲ. ಆದರೆ ಪ್ರಧಾನಮಂತ್ರಿ ಮೋದಿಯವರು ಮಾದರಿ ಮತ್ತು ಹೀರೋ ಹೇಗೆ ಅಂತನಾದರೂ ಆ ನ್ಯಾಯಾಧೀಶರು ವಿವರಿಸಬೇಕಾಗಿತ್ತು. ಇನ್ನೊಂದು ವಿಚಿತ್ರ ಪ್ರಸಂಗ ಭಾರತದ ಇತಿಹಾಸದಲ್ಲಿ ನಡೆದಿದೆ. 2018 ನವೆಂಬರ್ನಲ್ಲಿ ಪ್ರಧಾನಮಂತ್ರಿಯವರು ಸುಪ್ರೀಂ ಕೋರ್ಟಿಗೆ ಒಂದು ಕೂಟದ ನಿಮಿತ್ತ ಭೇಟಿ ಕೊಟ್ಟಾಗ ಅವರು ಸರ್ವೋಚ್ಚ ನ್ಯಾಯಾಲಯದ ನಂಬರ್ 1 ಕೋಣೆಯನ್ನು ಭೇಟಿ ಮಾಡಲು ಬಯಸುತ್ತಾರೆ. ಸುಪ್ರೀಂ ಕೋರ್ಟಿನ ಆವರಣದಲ್ಲಿ ಶಾಸಕಾಂಗದ ಪ್ರಮುಖರು, ಮುಖ್ಯವಾಗಿ ಪ್ರಧಾನಮಂತ್ರಿಯವರು ಭೇಟಿ ಕೊಡೋದೇ ಒಂದು ಚೋದ್ಯದ ಮಾತು. ಅಂಥದ್ರಲ್ಲಿ ಅವರು ಸುಪ್ರೀಂ ಕೋರ್ಟಿನ ಒಂದನೇ ಕೋರ್ಟನ್ನು ಅವರು ನೋಡ ಬಯಸಿದಾಗ ಆಗಿನ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದ ರಂಜನ್ ಗೊಗೊಯ್ ಅವರು ಅದಕ್ಕೆ ಅನುವು ಮಾಡಿಕೊಡ್ತಾರೆ. ಇಂಥ ಸಂದರ್ಭ ಭಾರತದ ಇತಿಹಾಸದಲ್ಲಿ ಜವಾಹರ್ಲಾಲ್ ನೆಹರು ಅವರು ಉದ್ಘಾಟನೆ ಮಾಡಿದ ನಂತರ ಆಗಿದ್ದ ಯಾವ ಪರಿಸ್ಥಿತಿಯು, ಯಾವ ಸಂದರ್ಭವೂ ಇಲ್ಲ. 2023 ಡಿಸೆಂಬರ್ ತಿಂಗಳಲ್ಲಿ ಕಲ್ಕತ್ತಾ ಹೈಕೋರ್ಟಿನ ನ್ಯಾಯಾಧೀಶರಾದ ಚಿತ್ತರಂಜನ್ ದಾಸ್ ಮತ್ತು ಪಾರ್ಥಸಾರಥಿ ಸೇನ್ ಅವರು ಒಂದು ಹರಿಯದ ಒಂದು ಬಹುಶಃ ಅದು ಒಂದು ರೇಪ್ ಕೇಸಿನ ವಿಚಾರವಾಗಿ ವಿಚಾರಣೆ ನಡೆದಿರುತ್ತದೆ. ಅಲ್ಲಿ ಅವರು ಹೇಳ್ತಾ, ಅವರು ಚರ್ಚೆ ಅಂದರೆ ಕೇಸನ್ನು ನಡೆಸ್ತಾ, ಗಂಡು ಹೆಣ್ಣು ಮಕ್ಕಳು, ಹದಿಹರೆಯದ ಗಂಡು ಹೆಣ್ಣು ಮಕ್ಕಳು ತಮ್ಮ ಲೈಂಗಿಕ ಅಭಿಲಾಷೆಯನ್ನು ಹದ್ದುಬಸ್ತಿನಲ್ಲಿಡಬೇಕು ಅಂತ ಹೇಳ್ತಾರೆ.
ಇದನ್ನು ಹೇಗೆ ಸ್ವೀಕರಿಸಬೇಕು ಅನ್ನೋದು ನಮಗೆ ಗೊಂದಲಮಯವಾಗಿರೋದು. ಇನ್ನು 2022 ಆಗಸ್ಟ್ ತಿಂಗಳಲ್ಲಿ ದೆಹಲಿ ಹೈಕೋರ್ಟಿನ ನ್ಯಾಯಾಧೀಶರಾದ ಪ್ರತಿಭಾ ಸಿಂಗ್ ಅವರು ಒಂದು ವಿಲಕ್ಷಣ ವಿಚಿತ್ರವಾದ ಹೇಳಿಕೆ ಕೊಡ್ತಾರೆ. ಏನಪ್ಪ ಅದು ಅಂತಂದರೆ, ಮನುಸ್ಮೃತಿಯು ಮಹಿಳೆಗೆ ಅತ್ಯಂತ ಗೌರವವನ್ನು ಕೊಡ್ತದೆ ಮತ್ತು ಕಾಪಾಡುತ್ತದೆ ಅಂತ ಮನುಸ್ಮೃತಿಯನ್ನು ಹೊಗಳಿದ್ದಾರೆ. ಈ ನಮಗೆಲ್ಲ ತಿಳಿದಂತೆ ಮನುಸ್ಮೃತಿಯಲ್ಲಿ ಹೆಣ್ಣಿಗೆ ಯಾವ ಸ್ಥಾನಮಾನವನ್ನು ಕೊಟ್ಟಿದ್ದಾರೆ ಎಂಬುದು ತಿಳಿದವರಿಗೆ ಅದು ಗೊತ್ತಿರುವ ವಿಚಾರವೇ. ಇದೆಲ್ಲ ಉದಾಹರಣೆಗಳನ್ನು ನಾವು ನೋಡ್ತಾನೆ ಇತ್ತೀಚೆಗೆ ಇದೇ ತಿಂಗಳಲ್ಲಿ ನಡೆದ ಒಂದು ಘಟನೆಯನ್ನು ನಾವು ಅವಲೋಕಿಸಬಹುದು. ವಿಶ್ವ ಹಿಂದೂ ಪರಿಷದ್ ಆಯೋಜಿಸಿದ್ದ, ಅವರು ಅದನ್ನು ನ್ಯಾಯಾಧೀಶರ ಸಭೆ ಅಂತ ಕರೀತಾರೆ, legal cell meeting ಅಂತ ಕರೀತಾರೆ. ಅದರಲ್ಲಿ ಸರಿಸುಮಾರು 30 ನ್ಯಾಯಾಧೀಶರು, ನಿವೃತ್ತ ನ್ಯಾಯಾಧೀಶರು ಭಾಗಿಯಾಗ್ತಾರೆ. ಅದರಲ್ಲಿ ಇಬ್ಬರು ಮೂವರು ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರು ಕೂಡ ಇರ್ತಾರೆ. ಯಾವ ವಿಚಾರವಾಗಿ ಅಲ್ಲಿ ನಿಮಗೆ ನ್ಯಾಯಾಧೀಶರ ಸಭೆ ನಡೆದಿದೆ ಅಂತಂದರೆ, ಆ ಸಭೆಯ ಉದ್ದೇಶ ವಾರಾಣಸಿ ಮತ್ತು ಮಥುರಾದಲ್ಲಿನ ಹಿಂದೂ ದೇವಾಲಯದಲ್ಲಿರುವ ಕೋರ್ಟ್ ಕೇಸುಗಳ ಬಗ್ಗೆ ಅವರು ಚರ್ಚಿಸುವುದಾಗಿರ್ತದೆ. ಇಲ್ಲಿ ಇನ್ನೊಂದು ಗಮನಿಸಬೇಕಾದ ವಿಷಯ ಅಂತಂದರೆ, ಅದೇ ಸಭೆಯಲ್ಲಿ ಈ ಹಿಜಾಬ್ ನಿಷೇಧ ಪ್ರಕರಣದಲ್ಲಿ ಕರ್ನಾಟಕದ ಹೈಕೋರ್ಟಿನ ತೀರ್ಪನ್ನು ಎತ್ತಿ ಹಿಡಿದಿದ್ದ ನ್ಯಾಯಮೂರ್ತಿ ಹೇಮಂತ್ ಗುಪ್ತಾ ಅವರು ಭಾಗವಹಿಸಿರ್ತಾರೆ. ಇದನ್ನು ಹೇಗೆ ಗ್ರಹಿಸಬೇಕು? ಈ ಎಲ್ಲ ಮೇಲಿನ ಉದಾಹರಣೆಗಳನ್ನು ನೀವು ಗಮನಿಸಿದ್ರೆ, ನಾನು ಮೊದಲೇ ಹೇಳಿದಾಗೆ 2014ರಲ್ಲಿ ಹಿಂದುತ್ವ ಅಜೆಂಡಾವನ್ನು ಅಜೆಂಡಾದಿಂದ ತನ್ನ ಮೆದುಳಲ್ಲಿ ಇಟ್ಟುಕೊಂಡು ಬಂದ ಬಿಜೆಪಿ ಸರ್ಕಾರ, ಪ್ರಧಾನಮಂತ್ರಿ ಮೋದಿ ಯವರಾಗಿ ಅಧಿಕಾರ ವಹಿಸಿಕೊಂಡು ಬಂದಾಗಿಂದ ಅವರ ಹಿಂದೆ ಇರುವ ಹಿಂದುತ್ವದ ನೆರಳನ್ನು ಇದೆಲ್ಲ ಸಂದರ್ಭಗಳಲ್ಲೂ ನಾವು ಗ್ರಹಿಸಬಹುದು. ಇದೆಲ್ಲ ವಿವಾದಿತ ಹೇಳಿಕೆಗಳ ಮಧ್ಯೆ ಮಾಜಿ ಮುಖ್ಯ ನ್ಯಾಯಾಧೀಶರಾಗಿದ್ದ ಎಸ್.ಎಚ್. ಕಪಾಡಿಯಾ ಅವರು ಹೇಳುವ ಮಾತು ಏನಂದರೆ, ನ್ಯಾಯಾಧೀಶರು ಸಂತರಾಗಿದ್ದು ರಾಜಕೀಯ ನಾಯಕರಿಂದ ದೂರವಿರಿಸಿಕೊಳ್ಬೇಕು ಅಂತ ಹೇಳ್ತಾರೆ. ಅದನ್ನು ನಾವು ಈ ಸಂದರ್ಭದಲ್ಲಿ ನಾವು ಸ್ಮರಿಸಬೇಕು.
ಇದೆಲ್ಲವನ್ನು ಮೀರಿಸುವಂಥ ನಮ್ಮನ್ನು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಕಳವಳಕ್ಕೆ ತರುವ ಸಂಗತಿ ಇತ್ತೀಚಿನ ಸುದ್ದಿ, ಪ್ರಧಾನಮಂತ್ರಿಯವರು ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ಮನೆಯಲ್ಲಿ ಪೂಜೆ ಕಾರ್ಯವನ್ನು ನೆರವೇರಿಸುವುದು. ಇಲ್ಲಿ ಒಂದು ವಿಷಯ ಬರುತ್ತೆ, ಏನಂತಂದರೆ, ಹಾಗೆ ಸುಮ್ಮನೆ ವಾಕಿಂಗ್ ಹೋಗ್ತಾ, ಏಕೆಂದರೆ ಇದು ದೆಹಲಿಯಲ್ಲಿ ನಡೆದಿರೋದು, ಪ್ರಧಾನಮಂತ್ರಿಯವರು ಹಬ್ಬದ ಸಂದರ್ಭದಲ್ಲಿ ಮುಖ್ಯ ನ್ಯಾಯಾಧೀಶರ ಮನೆ ಕಂಡು ಅವರ ಬಾಗಿಲನ್ನು ತಟ್ಟಿ ಗಣೇಶ ಹಬ್ಬದ ಶುಭಾಶಯವನ್ನು ಹೇಳಿ ಈ ಪೂಜೆ ನೆರವೇರಿಸಿದ್ದಾರಾ, ಅಥವಾ ಮುಖ್ಯ ನ್ಯಾಯಾಧೀಶರೇ ಅವರನ್ನು ಹಬ್ಬದ ಸಂದರ್ಭದಲ್ಲಿ ಮನೆಗೆ ಆಹ್ವಾನಿಸಿದ್ದಾರೋ ನಮಗೆ ಗೊತ್ತಿಲ್ಲ. ಆದರೆ ಪ್ರಧಾನಮಂತ್ರಿಯವರು ಅಲ್ಲಿ ಪೂಜೆ ನೆರವೇರಿಸಿ ಅವರು ಎಕ್ಸ್ ಟ್ವೀಟ್ನಲ್ಲಿ ಅದರ ಫೋಟೋ ವಿಡಿಯೋಗಳನ್ನು ಲಗತ್ತಿಸಿ ಹಂಚಿಕೊಂಡ ಸಂಗತಿಗಳು ನಮಗೆ ಸಾಮಾಜಿಕ ಜಾಲತಾಣದಲ್ಲಿ ಸಿಗುತ್ತವೆ. ಸುಮಾರು ಒಂದು 10, ಹತ್ತಾರು ಫೋಟೋಗಳು ನಮಗೆ ಅಲ್ಲಿ ಕಾಣಸಿಗ್ತವೆ. ಅಲ್ಲಿ ನಾವು ಎರಡು ಸಂಗತಿಗಳನ್ನು ಗಮನಿಸಬೇಕು. ಪ್ರಧಾನಮಂತ್ರಿಗಳು ಎಲ್ಲಿಗೆ ಹೋಗಲಿ, ಅದು ಮುಖ್ಯ ನ್ಯಾಯಾಧೀಶರ ಮನೆಗೆ ಇರ್ಬೋದು ಅಥವಾ ಯಾವುದೇ ಒಂದು ಸಭೆಗೆ ಇರ್ಬೋದು ಅಥವಾ ಯಾರ್ದ ಮನೆಗೆ ಇರ್ಬೋದು, ಅಲ್ಲಿ ಪ್ರೋಟೋಕಾಲ್ಗಿರುತ್ತೆ. ಮೊದಲು ಅವರು ಹೋಗುವ ರಸ್ತೆ, ಸುತ್ತಮುತ್ತಲ ಪ್ರದೇಶ ಇವೆಲ್ಲ ಸ್ಯಾನಿಟೈಸ್ ಆಗಬೇಕಾಗುತ್ತೆ. ಸೆಕ್ಯೂರಿಟಿಯಿಂದ ಅದು ಸುರಕ್ಷಿತವಾಗಿದೆಯಾ ಅದನ್ನು ಪರಿಶೀಲನೆ ಮಾಡಲಾಗುತ್ತೆ. ಸಾಮಾಜಿಕ ಜಾಲತಾಣದಲ್ಲಿ ಸಿಗುವ ಹತ್ತಾರು ಫೋಟೋಗಳು ಮತ್ತು ವಿಡಿಯೋಗಳನ್ನು ನೋಡಿದಾಗ ನಮಗೆ ಆಶ್ಚರ್ಯ ಆಗುತ್ತೆ. ಏಕೆಂದರೆ ಅಲ್ಲಿ ಒಂದೇ ಕ್ಯಾಮ್ರಾ ಇಲ್ಲ, ಎಡಭಾಗದಿಂದ ಬಲಭಾಗದಿಂದ ತೆಗೆದ ಚಿತ್ರಗಳು ಮತ್ತು ಹಿಂಬದಿಯಿಂದ ತೆಗೆದ ವಿಡಿಯೋ ಕ್ಲಿಪ್ಗಳು ನಮಗೆ ಕಾಣಸಿಗುತ್ತವೆ. ಅಂದರೆ ಈ ಒಂದು ಕಾರ್ಯಕ್ರಮ ಪೂರ್ವ ನಿಯೋಜಿತವಾಗಿದೆ ಎಂಬುದು ನಮಗೆ ಸರಳವಾಗಿ ತಿಳಿಯುವಂಥ ವಿಷಯ. ನಾನು ಮೊದಲೇ ಹೇಳಿದಾಗೆ, ಒಂದು, ಪ್ರಧಾನಮಂತ್ರಿಯವರು ಯಾವುದೇ ಸ್ಥಳಕ್ಕೆ ಹೋಗಬೇಕಾದ್ರೆ ಅದು ಸ್ಯಾನಿಟೈಸ್ ಆಗಬೇಕಾಗುತ್ತೆ, ಅಲ್ಲಿ ಪ್ರೋಟೋಕಾಲ್ ಇರುತ್ತೆ ಅನ್ನೋದು ಒಂದು. ಮತ್ತೊಂದು, ಈಗ ನಾನು ಈಗಲೇ ಹೇಳಿದಂತೆ ಅಲ್ಲಿ ಒಂದು ಪೂರ್ವ ನಿರ್ಧಾರಿತವಾಗಿ ಕ್ಯಾಮರಾ ಆ್ಯಂಗಲ್ಗಳು ಮತ್ತು ಮೂರಕ್ಕಿಂತ ಹೆಚ್ಚು ಕ್ಯಾಮರಾಗಳಿದ್ದಂತೆ ಕಾಣಿಸುತ್ತದೆ. ಇವೆಲ್ಲ ನೋಡಿದ್ರೆ ಇದು ಪೂರ್ವ ನಿರ್ಧಾರಿತವಾಗಿ ನಡೆದಿದೆ ಅಂತ ನಮಗೆ ಸುಲಭವಾಗಿ ನಾವು ಗ್ರಹಿಸ್ಬೋದು. ಪ್ರಧಾನಮಂತ್ರಿಯವರು ಧರಿಸಿರುವ ದಿರಿಸು, ಅವರ ಉಡುಗೆ ಹೇಗಿದೆ ಅಂದರೆ, ಅವರು ತಲೆಯಲ್ಲಿ ಟೋಪಿ ಧರಿಸಿದ್ದಾರೆ. ಅದು ಮಹಾರಾಷ್ಟ್ರದಲ್ಲಿ ಸಾಮಾನ್ಯವಾಗಿ ಜನರು ತೊಡುವ ಟೋಪಿಯಾಗಿರುತ್ತದೆ. ಸೊ ಈ ಚಿತ್ರ ಒಟ್ಟು ನಮಗೆ ಯಾವ ಸಂದೇಶ ಕೊಡ್ತಾ ಇದೆ? ಸಾಮಾನ್ಯವಾಗಿ ನಮಗೆಲ್ರಿಗೂ ತಿಳಿದಂತೆ ನಾವು 10 ವರ್ಷದಿಂದ ನೋಡ್ಕೊಂಡ್ಬಂದಿದ್ದೀವಿ. ಮೋದಿಯವರು ಅವರು ಕ್ಯಾಮ್ರಾ ಪ್ರಿಯರು. ಅವರು ಹೋದಲ್ಲೆಲ್ಲ ಒಬ್ಬಂಟಿಗರಾಗಿರ್ತಾರೆ, ಸುತ್ತಮುತ್ತಲು ಯಾರೂ ಇರೋದಿಲ್ಲ. ಅವರು ದೇವಾಲಯಕ್ಕೆ ಹೋಗಲಿ, ಒಂದು ಶಾಲೆಗೆ ಹೋಗಲಿ, ಕಾಲೇಜಿಗೆ ಹೋಗಲಿ, ಎಲ್ಲೇ ಹೋಗಲಿ, ಅವರನ್ನು ಕ್ಯಾಮ್ರಾ ಹಿಂಬಾಲಿಸುತ್ತೆ. ಒಂದೇ ಕ್ಯಾಮ್ರಾ ಅಲ್ಲ, ಅವರು ದೇವಾಲಯದಲ್ಲಿ ಕೂತು ದೇವರನ್ನು ಪ್ರಾರ್ಥಿಸುವಾಗ ಕೂಡ ಎಡಬಲದಲ್ಲಿ ಕ್ಯಾಮ್ರಾಗಳಿರ್ತವೆ. ಮತ್ತು ಅವರು ಮುಖ ಕಾಣಬೇಕಾಗಿ ಕ್ಯಾಮ್ರಾ ಗರ್ಭಗುಡಿಯಿಂದಲೂ ಕೂಡ ಕ್ಯಾಮ್ರಾ ನಮಗೆ ಕಾಣುತ್ತೆ, ಗರ್ಭಗುಡಿಯಿಂದಲೂ ಕೂಡ ಕ್ಯಾಮ್ರಾ ಇರುತ್ತೆ. ಈ ಥರ ಒಂದು ಫೋಟೋ ಸೆಷನ್ಗಳನ್ನ, ಪ್ರಧಾನಮಂತ್ರಿಯವರ ಫೋಟೋ ಸೆಷನ್ಗಳನ್ನ ನಾವು ನೋಡ್ಕೊಂಡು ಬಂದಿದ್ದೀವಿ. ಹಾಗೆ ಇಲ್ಲೂ ಕೂಡ ನೋಡಿದಾಗ ಇದೊಂದು ಪೂರ್ವ ನಿಯೋಜಿತವಾಗಿ ನಡೆದ ಕಾರ್ಯಕ್ರಮ ಅಂತಾದರೆ, ಪ್ರಧಾನಮಂತ್ರಿ ಮೋದಿಯವರು ಮಹಾರಾಷ್ಟ್ರದಲ್ಲಿ ಆಗಲೇ ಚುನಾವಣೆ ಇನ್ನು 2 ಅಥವಾ 3 ತಿಂಗಳಲ್ಲಿ ಬರೋ ಹತ್ತಿರದಲ್ಲಿರುವಾಗ ಅದರ ಮೂಲಕ ಅಲ್ಲಿನ ಜನತೆಗೆ ಸಂದೇಶ ಕೊಡಲಿಕ್ಕೆ ಹೊರಟಿದ್ದಾರಾ, ಅದು ಗೊತ್ತಿಲ್ಲ ನಮಗೆ. ಆದರೆ ಇಲ್ಲಿ ಪ್ರಶ್ನೆ ಬರೋದು, ಶಾಸಕಾಂಗ, ಎಕ್ಸಿಕ್ಯೂಟಿವ್ ಬಾಡಿ ಅಥವಾ ಶಾಸಕಾಂಗವನ್ನು ನ್ಯಾಯಾಂಗವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಷ್ಟು ಅಂತರದಲ್ಲಿ ಇಟ್ಕೋಬೇಕು ಅನ್ನುವ ಪ್ರಶ್ನೆ ಸಾಮಾನ್ಯ ಜನರನ್ನು ಕಾಡುವಂಥದ್ದು. ಆ ರೀತಿ ಯೋಚಿಸುವಾಗ ನಮಗೆ ಅಲ್ಲಿ ನ್ಯಾಯಾಧೀಶರು, ಅದು ಹೈಕೋರ್ಟ್ ಆಗಿರ್ಬೋದು ಅಥವಾ ಸುಪ್ರೀಂ ಕೋರ್ಟ್ ಆಗಿರ್ಬೋದು, ಅವರಿಗೆ ಅವರ ಸಾರ್ವಜನಿಕ ನಡೆನುಡಿಯ ಬಗ್ಗೆ, ಅವರ ನಡವಳಿಗಳ ಬಗ್ಗೆ ಏನಾದರೂ ಕಾನೂನು ಇದೆಯಾ ಅಂತಂದರೆ ಹಾಗೇನಿಲ್ಲ. ಆದರೆ ನಿಮಗೆ ಸುಪ್ರೀಂ ಕೋರ್ಟ್ ವೆಬ್ಸೈಟಲ್ಲಿ ನಿಮಗೊಂದು PDF ಒಂದು ಪಠ್ಯ ಸಿಗುತ್ತೆ. ಆ PDF ಪಠ್ಯದ ಹೆಡ್ಡಿಂಗ್ ಏನಿದೆ ಅಂತಂದರೆ, "Restatement of Values of Judicial Life".
ಬ್ರ್ಯಾಕೆಟಲ್ಲಿ as adopted by full court meeting of the Supreme Court of India on 7th May 1997 ಅಂತ ಇದೆ. ಅಂದರೆ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರುಗಳು ಒಗ್ಗೂಡಿ ತಮಗೆ ತಾವೇ ವಿಧಿಸಿಕೊಂಡ ನಡಾವಳಿಗಳ ಒಂದು ವಿಧಿವಿಧಾನ ಇದು ಆಗಿದ್ದಿರ್ಬೋದು. ಅದರಲ್ಲಿ 16 ನ್ಯಾಯಾಧೀಶರುಗಳು, ಸಾರ್ವಜನಿಕ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ ಯಾವುದೇ ನ್ಯಾಯಾಧೀಶರು ಸಾರ್ವಜನಿಕರಿಂದ ಅಥವಾ ಶಾಸಕಾಂಗದಿಂದ ಅಥವಾ ಕಾರ್ಯಾಂಗದಿಂದ ಹೇಗೆ ದೂರವನ್ನು ಇಟ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಕೆಲವು ತಮಗೆ ತಾವು ಕೆಲವು ವಿಧಿಗಳನ್ನು ವಿಧಿಸಿಕೊಂಡಿದ್ದಾರೆ. ಅದರ ಮೊದಲ ಪ್ಯಾರಾಗ್ರಾಫಲ್ಲಿ, ಮೊದಲ ಪಾಯಿಂಟ್, 16 ಪಾಯಿಂಟ್ಗಳಲ್ಲಿ ಮೊದಲನೇ ಪಾಯಿಂಟಲ್ಲಿ ಅದನ್ನು ನಾನು ಓದಿ ಹೇಳ್ಬಿಡ್ತೀನಿ. ಅದು ಹೇಗಿದೆ ಅಂತಂದರೆ, "Justice must not merely be done, but it must also be seen to be done." ನ್ಯಾಯವನ್ನು ನ್ಯಾಯಾಧೀಶರು ಕೋರ್ಟಿನಲ್ಲಿ ನ್ಯಾಯವನ್ನು ಕೊಡುವುದಷ್ಟೇ ಅಲ್ಲ, ನ್ಯಾಯವು ಕೊಡುವುದು ಕಾಣಬೇಕು ಅಂತ ಅದು ಮೊದಲನೇ ಮಾತು ಹೇಳುತ್ತೆ. The behaviour and conduct of members of the higher judiciary must reaffirm the people's faith in the impartiality of the judiciary ಅಂತ ಹೇಳುತ್ತೆ. ಸೊ ಇಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರವು ತಂದ ಅನೇಕ ಕಾನೂನುಗಳ ಬಗ್ಗೆ, ಕಾನೂನುಗಳನ್ನು ಪ್ರಶ್ನಿಸಿ ಹಲವು ಕೇಸ್ಗಳು ಸುಪ್ರೀಂ ಕೋರ್ಟಿನ ಮುಂದಿದೆ. ಅದಿನ್ನು ಇತ್ಯರ್ಥ ಆಗಬೇಕಾದಿದೆ. ಇಂಥ ಒಂದು ಸಂದರ್ಭದಲ್ಲಿ ಮುಖ್ಯ ನ್ಯಾಯಾಧೀಶರೇ ಪ್ರಧಾನಮಂತ್ರಿಯವರ ಜೊತೆ ಖಾಸಗಿ, ಅದು ಸಾರ್ವಜನಿಕ ಅಲ್ಲ, ಸಾರ್ವಜನಿಕ ಆಗಿದ್ದರೆ ಅದು ಮಾತು ಬೇರೆ ಆಗಿತ್ತು, ಖಾಸಗಿ ಕಾರ್ಯಕ್ರಮದಲ್ಲಿ ಭಾಗಿಯಾಗುವುದು ಇದು ನೈತಿಕತೆಯ ಪ್ರಶ್ನೆಯಾಗಿ ನಮ್ಮನ್ನು ಕಾಡುವಂಥ ಸಂಗತಿಯಾಗಿದೆ. ಇಲ್ಲಿ 16 ಪಾಯಿಂಟ್ಗಳಿದೆ. ಇದು ಭಾಳ ಸೂಕ್ಷ್ಮವಾದ ಪಾಯಿಂಟ್ಸ್ಗಳು, ಅವು ಮತ್ತೆ ಗಮನಿಸಬೇಕಾದ ನಾವು. ಏಕೆಂದರೆ ಅಲ್ಲಿ ಒಂದು ಪ್ಯಾರಾಗ್ರಾಫ್ ಏನು ಹೇಳುತ್ತೆ ಅಂತಂದರೆ, ನ್ಯಾಯಾಧೀಶರ ಸಂಬಂಧಿಕರು, ಹತ್ತಿರದವರು ಅಥವಾ ದೂರದವರು, ಸ್ಪೆಷಲಿ ಹತ್ತಿರದವರು ಅಂದರೆ ಅವರು ಹೆಂಡತಿ ಆಗಿರ್ಬೋದು, ಮಗ ಆಗಿರ್ಬೋದು, ಸೊಸೆ ಆಗಿರ್ಬೋದು, ಅವರು ಕೂಡ ಅವರು ಜುಡಿಷಿಯಲ್ ಸಿಸ್ಟಮಲ್ಲಿ ಇದ್ದರೆ ಅವರು ನೇರ ನೇರ ಒಂದೇ ಒಂದು <clears throat> ಜಾಗದಲ್ಲಿ ವಾಸಿಸಬಾರ್ದು ಅನ್ನೋ ಮಾತು ಸಹಿತ ಇದೆ. ಸೊ ಅಷ್ಟು ಸೂಕ್ಷ್ಮ ಸಂಗತಿಗಳಿರಬೇಕಾದ್ರೆ ಮುಖ್ಯ ನ್ಯಾಯಾಧೀಶರು ಅವರು ಆಹ್ವಾನ ಮಾಡಿದ್ದಾರೋ ಇಲ್ವೋ ನಮಗೆ ಗೊತ್ತಿಲ್ಲ. ಅದನ್ನು ಅಥವಾ ಪ್ರಧಾನಮಂತ್ರಿಯವರು ಸಹಿತ ಬಂದಿದ್ದರೂ ಸಹಿತ ಅಲ್ಲಿ ಅವರು ಅದನ್ನು ಅವಾಯ್ಡ್ ಮಾಡ್ಬೋದಿತ್ತು. ಇದರಿಂದ ನಮ್ಮ ನ್ಯಾಯಾಂಗ ವ್ಯವಸ್ಥೆ ಬಗ್ಗೆ ನಂಬಿಕೆ ಬಗ್ಗೆ ಪ್ರಜೆಗಳಿಗೆ, ಪ್ರಜಾಪ್ರಭುತ್ವದ ನಂಬಿಕೆ ಇಟ್ಟವರಿಗೆ ಸಹಜವಾಗಿ ಆತಂಕ ಉಂಟಾಗುತ್ತದೆ. ಮತ್ತು ಇದು ಭಾರತದ ಇತಿಹಾಸದಲ್ಲಿ ಒಂದು ಕಪ್ಪು ಚುಕ್ಕಿಯಾಗಿ ಉಳಿದು ಬಿಡುತ್ತೆ ಎನ್ನುವ ಆತಂಕ ಕೂಡ ಇದೆ. ಇದರ ಬಗ್ಗೆ ಚರ್ಚೆಗಳು ಸಾಕಷ್ಟು ನಡೀತಿದೆ. ಬಹಳಷ್ಟು ನಿವೃತ್ತ ನ್ಯಾಯಾಧೀಶರು ಕೂಡ ಇದ್ರ ಬಗ್ಗೆ ಕಾಮೆಂಟ್ ಮಾಡ್ತಾ ಇದ್ದಾರೆ. ಇಂಥದ್ದೊಂದು ಸಂದರ್ಭ ನಮಗೆ ಒದಗಿ ಬರಬಾರ್ದಿತ್ತು. ಇದು ಪ್ರಜಾತಂತ್ರದಲ್ಲಿ ನಂಬಿಕೆ ಇರಿಸುವವರಿಗೆ ಬಹಳ ಆಘಾತಕಾರಿಯಾದ ವಿಷಯ ಮತ್ತು ಒಂದು ಕಪ್ಪು ಚುಕ್ಕಿಯಾಗಿ ಉಳಿಯುವ ವಿಷಯ ಎಂದು ವಿಷಾದಿಸಬೇಕಾಗುತ್ತೆ. ಮತ್ತು ಇಂಥ ಒಂದು ಸಂದರ್ಭ ಈಗಾಗಲೇ ಘಟಿಸಿರುವುದರಿಂದ ಮುಂದೆ ಬರುವ ಮುಖ್ಯ ನ್ಯಾಯಾಧೀಶರುಗಳಿಗೆ ಇದು ಯಾವ ರೀತಿ ಸಂದೇಶ ಕೊಡುತ್ತೆ, ಯಾವ ರೀತಿ ಮಾದರಿ ಆಗುತ್ತೆ ಅನ್ನೋದು ಒಂದು ಪ್ರಶ್ನೆ ಉಳಿದು ಬಿಡುತ್ತೆ. ಶಾಸಕಾಂಗ ಮತ್ತು ಕಾರ್ಯಾಂಗದ ಜೊತೆ ಅಂತರವನ್ನು ನ್ಯಾಯಾಂಗ ಇಟ್ಟುಕೊಂಡಾಗ ಜನರಲ್ಲಿ ಅದರ ಬಗ್ಗೆ ನಂಬಿಕೆ ಹೆಚ್ಚಾಗುತ್ತದೆ, ಗೌರವವು ಕೂಡ ದುಪ್ಪಟ್ಟಾಗುತ್ತದೆ.